ತಾವೇ ಪ್ರತಿನ ತಾತೆ ಪ್ರತಿನ ತಾತೆ. ಧರಣಿಪತಿ ಪ್ರತಾಪಸೇನನು ಇತ್ತ ಕಾಶೀಪುರದ.
ಅಲ್ವೇನಾ?
ಹೌದಪ್ಪ, ಅನುಮಾನವೇ ಇಲ್ಲ.
ಹೌದು. ಹಾ ಹಾ
ಯಾಕೆ ಈ ಹೆಣ್ಣು ವೇಷ ಮಾಡಿದ್ದಲ್ಲ, ಆಕಸ್ಮಿಕವಾಗಿ ಆಗ ಹೋದದ್ದು.
ಹಾ ಹೌದು, ಆಕಸ್ಮಿಕವಾಗಿ ಹೆಣ್ಣು ವೇಷ ಆಗ್ತದ?
ಈಗ ಅದೇ ಅಲ್ವಾ?
ಏನಾಯ್ತು?
ಮತ್ತೇನಲ್ಲ, ನಿಮ್ಮ ಕುರಿತಾಗಿ ಲೋಕದಲ್ಲಿ ಏನೆಲ್ಲ ಪ್ರಚಾರ ಉಂಟು ಅಂತ ತಿಳಿದುಕೊಳ್ಳುವುದಕ್ಕೆ ಹೊರಟವ ನಾನು.
ಹಾ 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 ಗೊತ್ತುಂಟು ನನಗೆ.
ಹ, ಮನೆ ಬಿಟ್ಟಿದ್ದೇ ತಡ, ಹೊರಟೆ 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 ಸೀದಾ ಹೊರಟೆ ಊರೂರು ತಿರುಗಲಿಕ್ಕೆ.
ಹಾ ಹಾ ಎಲ್ಲಿ ಹೊರಟ್ಯಾ? ಹಾ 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 ಹಾ
ಹ, ಎಲ್ಲ ಕಡೆ ಹೋದೆ.
ಮೊದಲು ಮೂರೂರು ತಿರುಗಬೇಕಿತ್ತು,
ಮೂರೂರಲ್ಲ, ಆ ಮೂರೂರಲ್ಲ, ಎಲ್ಲೆಲ್ಲಿ ತಿರುಗಿದ್ದೆ ಅಂತ ನನಗೆ ನೆನಪಿಲ್ಲ.
ಅಲ್ಲಿಂದ ಆರಂಭ. ಹಾ ಹ್ಮ್
ಅಷ್ಟೊಂದು ಊರನ್ನು ತಿರುಗಿದವ.
ಹಾ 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 ಆಮೇಲೆ
ತಿರುಗ್ತಾ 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 ತಿರುಗಾಟದ ಸಂದರ್ಭದಲ್ಲಿ ಕತ್ತಲಾಗದೆ ಇರ್ತದ.
ಹ್ಮ್ ಕತ್ತಲಾಗ್ತದೆ.
ಹೊಸ ಮುಸ್ಸಂಜೆ ಸಮಯ, ಕತ್ತಲಾಗ್ತಾ ಬಂತು.
ಹಾ ಹ್ಮ್
ನಾನು ತಿರುಗ್ತಾ ಇದ್ರೆ ರಾತ್ರಿ ಉಳಿಯುವುದೆಲ್ಲಿ?
ಹಾ ಅದೊಂದು ಸಮಸ್ಯೆ ಬರ್ತದೆ.
ಹೌದು, ಹೀಗಂತ ಸಮಸ್ಯೆ ಬಂತು ಅಂತ ಒಂದು ಮನೆಗೆ ಹೋಗಿ ಕೇಳಿದೆ.
ಹ್ಮ್ ಹ್ಮ್ ಹಾ ಏನಂತ?
ಹಾ, ಇವತ್ತು ಒಂದು ರಾತ್ರಿ ನಿಮ್ಮಲ್ಲೇ ಉಳಿದುಕೊಳ್ತೇನೆ ಆದೀತ.
ಹಾ ಹಾ ಸರಿ ಸರಿ ಸರಿ. ಅದಕ್ಕೆ
ಪಾಪ ಮನೆ ಯಜಮಾನ್ ಭಾರಿ ಒಳ್ಳೆಯವ.
ಹೌದಾ?
ಹೌದು,
ಅದಕ್ಕೆ ಅಂತ ಹೇಳ್ದ ಮತ್ತೆ?
ಬಂದ ಬಂದವ ನನ್ನ ಮುಖ ನೋಡ್ದ.
ಹಾ ಹಾ ಹ್ಮ್
ಬೇಡ, ನಮ್ಮನೆಯಲ್ಲಿ ಹೆಂಗಸರು ಹೆಣ್ಣು ಮಕ್ಕಳೆಲ್ಲ ಇದ್ದಾರೆ, ಮದುವೆ ಪ್ರಾಯಕ್ಕೆ ಬಂದವರು, ಹಾಗಾಗಿ ಉಳಿಯುವುದು ಬೇಡ ಅಂತ ಹೇಳ್ದ.
ಹ್ಮ್ ಹಾ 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 ಆಮೇಲೆ
ಊರಿನಲ್ಲಿದ್ದದ್ದು ಒಂದೇ ಮನೆಯ,
ಸಾವಿರ ಮನೆ ಇಲ್ವಾ?
ಮತ್ತೆ
ಆಳುವವನಿಗೆ ಅರ್ಧ ರಾಜ್ಯ, ಬೇಡುವವನಿಗೆ ಇಡೀ ರಾಜ್ಯ.
ಹ ಇಡೀ ರಾಜ್ಯ ಎಲ್ಲ ಕಡೆ ಹೋದೆ.
ಹೌದು, ಹಾಗಲ್ವಾ, ಉಳ್ಕೊಳ್ಳೋದು.
ಹ ಹಾಗೆ ಹಾಗಾಗಿ ಮತ್ತೊಂದು ಮನೆಗೆ ಹೋದೆ.
ಹಾ ಹಾ ಹಾ
ಅಲ್ಲಿ ಇದೇ ಪ್ರಶ್ನೆಯನ್ನು ಕೇಳಿದೆ.
ಹೀಗೆ ಹೇಳಿದ್ರು, ಹೆಣ್ಮಕ್ಳಿದ್ದಾರೆ, ಹೆಂಗಸರಿದ್ದಾರೆ, ಬೇಡ ಅಂತ ಹೇಳಿದ್ರು.
ಕೇಳಿದ್ದೆ ತಡ, ಅವ್ರು ಹೇಳಿದ್ದೆ ಹಾಗೆ.
ಹಾ ಹಾ ಹಾ
ನಮ್ಮಲ್ಲಿ ಮದುವೆ ಪ್ರಾಯದ ಹೆಣ್ಣು ಮಕ್ಕಳಿದ್ದಾರೆ, ಹಾಗಾಗಿ ಉಳಿಯೋದು ಬೇಡ, ಮುಂದೆ ಹೋಗು.
ಹ್ಮ್ ಹಾ ಹಾ ಹ್ಮ್
ಮತ್ತೊಂದು ಮನೆಗೆ ಹೋದೆ, ಎಲ್ಲೂ ಹೋದ್ರು ಇದೇ ಉತ್ತರ. ತಲೆ ಬಿಸಿ ಆಯ್ತು, ರಾತ್ರಿ ಆಗ್ತಾ ಬಂತು, ಉಳಿದುಕೊಳ್ಳುವುದು ಹೇಗೆ?
ಹಾ ಹ್ಮ್
ಮತ್ತೊಂದು ಮನೆಗೆ ಹೋದ್ರು ಹಿಂದೆ ಮುಂದೆ ನೋಡ್ಲೇ ಇಲ್ಲ.
ಹಾ ಹ್ಮ್
ಮನೆ ಯಜಮಾನನ ಕರೆದೆ, ನಿಮ್ಮ ಮನೆಯಲ್ಲಿ ಮದುವೆ ಪ್ರಾಯದ ಹೆಣ್ಮಕ್ಳಿದ್ದಾರ ಅಂತ ಕೇಳಿದೆ.
ಹಾ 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 ಯಾಕೆ
ಇದ್ದಾರೆ ಯಾಕೆ ಅಂತ ಕೇಳ್ದ.
ಅದಕ್ಕೆ?
ಇವತ್ತು ಒಂದ್ ರಾತ್ರಿ ಇಲ್ಲೇ ಮಲಗಬೇಕಿತ್ತು ಅಂದೆ.
ಅವನು ಸುಮ್ಮನೆ ಉಳಿದ್ನ?
ಯಾರು ಅವನ?
ಹಾ
ಅವ ಸುಮ್ಮನೆ ಇರುವುದಲ್ಲ, ಆಚೆ ಈಚೆ ಇದ್ದವರೆಲ್ಲ ಒಟ್ಟಾಗಿ ಹಿಡಿ ಸೂಡಿ ಹಿಡ್ಕೊಂಡು ನನ್ನ ಬೆರ್ಸ್ಲಿಕ್ಕೆ ಪ್ರಾರಂಭ ಮಾಡಿದ್ರು.
ಹಾ ಮತ್ತೆ
ಅಲ್ ಅಲ್ಲಿಂದ ಕೂಟ ಕೇಯಿಸಿದೆ.
ಅಲ್ಲಿ ಓಡ್ಲಿಕ್ಕೆ ಆರಂಭಿಸಿದ.
ಹಾ ಹಾ ಓಡ್ದೆ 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 ಊರಿಗೆ ಊರೇ ನನ್ನನ್ನು ಹಿಂಬಾಲಿಸ್ತಾ ಇದೆ.
ಹಾ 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 ಹ್ಮ್ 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 ಹ್ಮ್
ಯಾರ್ಯಾರ್ದೋ ಮನೆ ಅಂಗಳದಲ್ಲೆಲ್ಲ ಓಡುವ ಸಂದರ್ಭದಲ್ಲಿ ಒಣ ಹಾಕಿದ ಸೀರೆ ಓಡುವ ಗಡಿಬಿಡಿಯಲ್ಲಿ ನನಗೂ ಗೊತ್ತಿಲ್ಲದೆ ಹೋದಂಗೆ ಸುತ್ತಕೊಂಡಿತು.
ಹಾ ಹ್ಮ್ ಹಾ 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 ಹಾ
ಆ ಸುತ್ತಿದ ಸೀರೆಯನ್ನು ತೆಗೆಯುವುದಕ್ಕೆ ಹೋಗ್ಲಿಲ್ಲ, ಸೀರೆ ಹಿಡ್ಕೊಂಡೇ ಓಡಿದೆ.
ಹ್ಮ್ ಹ್ಮ್ ಆಮೇಲೆ ಅವ್ರಿಗೆ ಗೊತ್ತಾಗ್ಲಿಲ್ವಾ?
ಆ ನಾ ಓಡ್ತಾ ಇದ್ದದ್ದು ನೋಡಿ ನೋಡಿ ಅನುಕಂಪ ಅಂತ ಹೇಳಿದ್ರೆ ಅಷ್ಟಿಷ್ಟಲ್ಲ, ಒಬ್ಬೊಬ್ಬರಾಗಿ ನನ್ನಿದ್ದಲ್ಲಿ ಬರುವುದು.
ಹ್ಮ್ ಹಾ ಏನು? ಹಾ ಹಾ
ಅಯ್ಯೋ ನೀನ್ ಯಾಕೆ ಓಡ್ತೀಯೇ, ಆ ಕಳ್ಳನನ್ನು ನಾವು ಹಿಡಿತೇವೆ, ಅವನು ಎಲ್ಲಿದ್ದಾನೆ, ನಾನು, ನೀವು ಓಡಬೇಡ ನೀವು ಓಡಬೇಡ.
ನೀ ಮುಖ ತೋರಿಸಿಲ್ಲ.
ನಾನು ನಮಗ ತೋರಿಸಲಿಲ್ಲ.
ಹಾ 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 ಹಾ
ಸಾಂತ್ವನ ಮಾಡುವುದು ಓಡುವುದು, ಸಾಂತ್ವನ ಮಾಡುವುದು ಓಡುವುದು.
ಹಾ ಹಾ
ಅವರೆಲ್ಲ ಆಚೆ ಹೋದ್ಮೇಲೆ ಈಚೆ ಬಂದೆ.
ಹಾ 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 ಅಂತೂ ಬದುಕಿದೆ.
ಬದುಕಿದ್ದಲ್ಲ, ಬದುಕಿನಲ್ಲಿ ಒಂದು ಪಾಠನೂ ಕಲಿತೆ.
ಹಾ ಏನು?
ಬದುಕಬೇಕ ಜೀವನದಲ್ಲಿ ಒಂದು ಹೆಣ್ಣಾಗಿ ಹುಟ್ಟಬೇಕು, ಹೆಣ್ಣು ವೇಷನಾದ್ರೂ ಮಾಡಬೇಕು,
ಹ್ಮ್ ಅಥವಾ ಅಲ್ಲ, ಎರಡು ರೀತಿಯಲ್ಲಿ ಲಾಭವೇ.
ಲಾಭವೇ, ಏನು ತೊಂದರೆ ಇಲ್ಲ.
ಹಾ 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 ಹ್ಮ್ ಹ್ಮ್ ಹ್ಮ್
ಹಾಗೆ ನಿಮ್ಮ ಕುರಿತಾಗಿ ಪ್ರಚಾರವನ್ನು ಕೇಳುತ್ತಾ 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 ಆ ವಂಗದೇಶಕ್ಕೆ ಹೋದೆ.
ಹಾ ವಂಗದೇಶಕ್ಕೆ.
ಹ ವಂಗದೇಶಕ್ಕೆ ಹೋದದ್ದೇ ತಡ.
ಹಾ ಅಲ್ಲಿ ಹಾ ಹಾ
ಅಯ್ಯಪ್ಪ, ನಿಮ್ಮ ಕುರಿತಾಗಿ ಹೇಳಿದ್ದೇನು?
ಏನು?
ಸಾಲ್ವ ಭೂಪತಿಗೆ ಸರಿ ಇಲ್ಲ.
ನೀನು ಅಪ್ಪನಿ ಸರಿ ಇಲ್ಲ ಎಂತದ?
ಅವ್ರು ಹೇಳಿದ್ ನಾ ಹೇಳಿದೆ
ಸಾಲ್ವಭೂಪತಿಗೆ ಸರಿ ಇಲ್ಲ ಅಂತ ಹೇಳಿದ್ರೆ
ಸರಿ ಇಲ್ಲ ಅಂತ ಹೇಳಿದ್ರು.
ಅದು ಹೇಳಿದ್ರು. ಮತ್ತೆ ನೀವು ಕೇಳಿಲ್ವ ಯಾಕೆ ಸರಿ ಇಲ್ಲ ಅಂತ?
ಕೇಳಿದೆ, ಪ್ರಶ್ನೆ ಮಾಡಿದೆ, ನಿಮಗೆ ಹೇಗೆ ಗೊತ್ತಾಯ್ತು?
ಹಾ ಏನ್ ಹೇಳಿದ್ರು?
ಭೂಪತಿಗೆ ಸಮ ಇಲ್ಲ ಅಂದ.
ಹ್ಮ್ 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 ಹ್ಮ್
ಎರಡೂ ಸೇರಿಸಿ ಅಂದ. ಆಮೇಲೆ
ಸರಿಸಮರಾದವರು ಮತ್ತೊಬ್ಬರಿಲ್ಲ.
ಯಾರೂ ಇಲ್ಲ, ಸಾಲ್ವ ಭೂಪತಿಗೆ ಜೋಡೆ ಇಲ್ಲ.
ಅಂದ್ರೆ ಅದು ದೇವಸ್ಥಾನಕ್ಕೆ ಹೋದಾಗ ಬಿಟ್ಟು ಬಂದದ್ದ?
ಇಲ್ಲಪ್ಪ, ಬರುವಾಗ ಹಾಕೊಂಡ್ ಬರ್ತಿದ್ರು, ಅದಕ್ಕಲ್ಲ, ಬಿಟ್ಟು ಬಂದದ್ದಲ್ಲ.
ಹಾ ಅಂದ್ರೆ ಹೋಗುವ ಬರೀ. ಹಾ ಜೋಡಾದವರು ಮತ್ತೊಬ್ಬರಿಲ್ಲ.
ಇಲ್ಲ.
ಅಷ್ಟು ಪ್ರಚಾರದಲ್ಲಿದ್ದೇನೆ ಅಂತ ಆಯ್ತು.
ಆ ಮುಂದೆ ಕೊಂಕಣ ದೇಶಕ್ಕೆ ಹೋದೆ.
ಆಮೇಲೆ ಹಾ ಕೊಂಕಣದಲ್ಲಿ
ಕೊಂಕಣದ ಕೊಂಕಣದಲ್ಲ, ಅಲ್ಲೂ ಕನ್ನಡವೇ ಉಂಟು.
ಹ್ಮ್
ಹಾಗೆ ಮುಂದೋದೆ.
ಕೊಂಕಣ ತೆಂಕಣ ಎಲ್ಲ ತಿರುಗಾಡ್ಬೇಕಿತ್ತು.
ಹೌದೌದು, ಹಾಗೆ ಮುಂದೋಗಿ ನೋಡ್ತೇನೆ, ಆಳೆತ್ತರದ ನಿಮ್ಮ ಕಂಚಿನ ಪ್ರತಿಮೆ, ಅಲ್ಲ ಬಂಗಾರದ ಪ್ರತಿಮೆ.
ಹಾ ಹ್ಮ್ ಹೌದಾ?
ಹಾ ಕಿವಿ ಮಾತ್ರ ಇಟ್ಟಾಳೆ,
ಹಾ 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 ಅಲ್ಲ, ಈಗ ನಾನು ಹಾಗೆ ಅಂತ ಹೇಳುದು ನೀನೆಂತದ್ದು?
ಬಣ್ಣ ಕಂಡಿದ್ದು ನನಗೆ ಹಾಗೆ.
ಹಾ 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 ಆಮೇಲೆ
ಹ ಆಮೇಲೆ ಕುತ್ತಿಗೆಯಲ್ಲೊಂದು ಗಂಧದ ಹಾರ.
ಹ್ಮ್ ಹ್ಮ್ ಹ್ಮ್
ಅವಸ್ಥೆ ನೋಡಿದೆ.
ನಾನು ಸತ್ತೋಗಿದ್ದೇನಲ್ಲ, ಮತ್ತೆಂತದ?
ಹಾಗಲ್ಲ, ಕಂಚಿನ ಪ್ರತಿಮೆ, ವ್ಯಕ್ತಿಯೋರ್ವ ಜೀವಂತ ಇರುವಾಗಲೇ ಪ್ರತಿಮೆಯೊಂದು ಅನಾವರಣ ಆಗ್ತದೆ ಅಂತ ಆದರೆ
ಹಾ ಕಂಚಿನ ಪ್ರತಿಭೆ ಅನಾವರಣ ಆದ ಪ್ರ ಪ್ರಶ್ನೆ ಇಲ್ಲ, ಅಪರಾಧ ಅಲ್ಲ.
ಗಂಧದ ಮಾಲೆ.
ಕೇಳಬೇಕಿತ್ತು ನೀನು.
ಕೇಳುವುದಲ್ಲ, ಹಾಗೆ ಮೂರ್ತಿಯನ್ನು ನೋಡ್ತಾ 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 ಕಾಲು ಬುಡಕು ನೋಡ್ತೆ, ತೆಂಗಿನಕಾಯಿ ಒಡೆದು ಕೌಚಿ ಹಾಕಿದ್ದಾರೆ.
ಹಾ ಹಾ ಅಂದ್ರೆ ಅಷ್ಟು ಕೆಟ್ಟವು ಅಂತ ಹೇಳುದು ಎಂತದ ನಿನಗ?
ಕೆಟ್ಟದ್ದು ಅಂತಲ್ಲ, ಪ್ರಶ್ನೆ ಮಾಡಿದೆ ಅಲ್ಲಿ, ಇದು ಯಾಕೆ ಹೀಗೆ?
ಹಾ ಹಾ ಹ್ಮ್ ಹಾ ಕವಚ ಹಾಕಿದ್ರಿ.
ಹಾರ ಗಂಧದ್ದು, ಕಾಯಿ ಒಡೆದು ಕೌಚಿ ಹಾಕಿದ್ದೀರಿ, ಕಾರಣ ಏನು?
ಹಾ, ಏನಂತ ಹೇಳಿದ್ರು?
ದಿನ ದಿನ ಹೂವಿನ ಹಾರ ಬದಲಾಯಿಸುವುದಕ್ಕಾಗುವುದಿಲ್ಲ, ತಿಂಗಳಿಗೊಂದು ಬಾರಿ ತೆಗೆದ್ರೆ ಆಯ್ತು ಅಂತ ಗಂಧದ ಹಾರ ಹಾಕಿದ್ದಂತೆ. ಹ್ಮ್ ಕಾಲು ಬುಡದಲ್ಲಿ ಕಾಯಿ ಒಡೆದು ಕೌಚಿದ್ ಯಾಕೆ?
ಆಮೇಲೆ ಇದು ಅದ್ಯಾಕೆ?
ಸಾಲ್ವ ಭೂಪತಿ ಅಂತ ಹೇಳಿದ್ರೆ ನಮಗೆ ಮುಕ್ಕಣ್ಣನಿಗೆ ಸಮ.
ಹಾ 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 ಹಾ
ಮೂರು ಕಣ್ಣಿರುವುದು ಪರಮೇಶ್ವರನಿಗಲ್ವಾ, ಅವನು ಬಿಟ್ಟು ತೆಂಗಿನಕಾಯಿಗೆ ಅಲ್ವಾ?
ಹ್ಮ್ ಹಾ ಹಾ ಆ ತೆಂಗಿನಕಾಯಿಗೂ ನನ್ನಿಂದ ಒಂದು ಬೆಲೆ, ಒಂದು ಮೌಲ್ಯ.
ಕಾಣಲಿ ಎನ್ನುವುದಾಗಿ.
ಹಾ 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 ಹ್ಮ್
ಹಾಗೆ ಅಷ್ಟೇ ಅಲ್ಲ, ಎಲ್ಲಿ ನೋಡಿದ್ರಲ್ಲಿ ಜಯಘೋಷ, ಸಾಲ್ವ ಭೂಪತಿಗೆ ಜಯವಾಗಲಿ, ಜಯ ಜಯವಾಗಲಿ.
ಹ್ಮ್ ಹೇಳುವವರು ತಪ್ಪಿ ಹೇಳಿದ್ರು, ಕೇಳುವವರು ಸರಿ ಅರ್ಥ ಮಾಡ್ಕೊಂಡ್ರೆ ಆಯ್ತು.
ಹ ಹೌದಾ? ಅದೇ ಅದಕ್ಕೆ ಹೀಗೆಲ್ಲ ಜಯಘೋಷ.
ಹಾ ಹಾ ಹಾ
ಹಾಗೆ ಕೇಳ್ತಾ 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 ನಾನು ನೇರವಾಗಿ ಕಾಶಿಗೆ ಹೋದೆ.
ಹ್ಮ್ ಏ, ನಿನ್ನ ಅಪ್ಪ ಸತ್ತೋದ?
ಇಲ್ಲಪ್ಪ, ನಿಮ್ಮ ಸಲುವಾಗಿ ಅಲ್ಲಿಗೆ ಹೋದದ್ದು ನಾನು, ತಿರುಗಾಟಕ್ಕಾಗಿ, ಪ್ರಚಾರಕ್ಕಾಗಿ.
ಮತ್ತೆ ಏ, ನಾನು ಸತ್ತೋಗಿದ್ದಲ್ಲ ಅಲ್ಲಿ ಏನು?
ಒಂದು ವಿಶೇಷ ಇದ್ರು ಅಂದ್ರೆ ಬಾಲ್ಯ.
ಹಾ ಹೌದು, ಬಾಲ್ಯ.
ಹಾ, ಬೆಳೆದು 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 ಎದೆ ಎತ್ತರಕ್ಕೆ ಬೆಳೆದು ನಿಂತಿದ್ದಾರೆ.
ಹ್ಮ್ ಹ್ಮ್ ಪ್ರಾಯ ಪ್ರಬುದ್ಧರಾಗಿದ್ದಾರಂತಾಯ್ತು.
ಷೋಡಶಿ ಷೋಡಶಿ ಪ್ರಾಯ.
ಎಂತದ? ಹದಿನಾರು ವರ್ಷ, ಹ್ಮ್ ಷೋಡಶ ವರ್ಷ.
ಹಾ ಹಾ ಅವರಿಗೆ ಮದುವೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ.
ಹ್ಮ್ ಹಾ ಆಗ್ಲಿ, ಅದಂತ ವಿಶೇಷ ಈಗ ಹೆಣ್ಮಕ್ಳು ಮದುವೆ ಮಾಡಿಸಿದ್ರೆ.
ವಿಶೇಷ ಅಲ್ಲಪ್ಪ, ಏನು ಹೆಣ್ಣು ಹುಟ್ಟುದು ವಿಶೇಷವ, ಅವ್ರು ಬೆಳೆದು ದೊಡ್ಡ ಆಗುದು ವಿಶೇಷವ, ಪ್ರಾಯಕ್ಕೆ ಬಂದ ಹೆಣ್ಮಕ್ಳಿಗೆ ಮದುವೆ ಮಾಡಿಸೋದು ವಿಶೇಷ, ತಂದೆಯಾದವನ ಕರ್ತವ್ಯ.
ಹಾ ಅಲ್ಲ, ಮದುವೆ ಮದುವೆ ಮಾಡಿಸೋದು ವಿಶೇಷ ಅಲ್ಲ. ಹೌದು.
ಆದ್ರೆ ಅಪ್ರತಿಮ ಸುಂದರಿಯರು, ಲೋಕದಲ್ಲಿ ಅವರಷ್ಟು ಚಂದ ಅಂತ ಹೇಳಿ ಮತ್ತೆ ಯಾರು ಇಲ್ವೇ ಇಲ್ಲ.
ಹ್ಮ್ ಹಾ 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 ಹುಟ್ಟಿದ ಎಲ್ಲ ಹೆಣ್ಮಕ್ಳು ಚಂದ ಇರ್ತಾರೆ ಅಂತ ಹೇಳುವುದಕ್ಕಿಲ್ಲ
ಅಪ್ಪ ಅಮ್ಮ ಹೇಳ್ಬೇಕೇ ಬಿಟ್ಟರೆ ನಮ್ಮ ಕಣ್ಣಿದ್ದವ್ರಿಗೆ ಗೊತ್ತಾಗ್ತದೆ.
ಅಲ್ವಾ?
ಹೌದೌದು.
ಅಂತೂ ಚಂದ ಇದ್ದಾರೆ ಅಂತ ಆಯ್ತು.
ಆ ಮೂರು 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 ಮಂದಿ ಮೂರು ಮಂದಿ ಹೌದು, ಅಷ್ಟು ಚಂದ.
ಮೂರು ಮಂದಿ. ಹಾ ಹಾ ಹ್ಮ್ ಹಾ
ಅಂಬೆ, ಅಂಬಿಕೆ, ಅಂಬಾಲಿಕೆ ಅಂತ ಹೆಸರು.
ಹಾ ಹಾ ಅಂಬೆ, ಅಂಬಿಕೆ, ಅಂಬಾಲಿಕೆ.
ಅಂಬಾಲಿಕೆ ಬೆಳೆದು ದೊಡ್ಡವರಾದ ಅವರಿಗೆ ಮದುವೆಯನ್ನು ಮಾಡಬೇಕಲ್ಲ.
ಆಮೇಲೆ ಹ್ಮ್ ಹಾ
ಮದುವೆ ಮಾಡಬೇಕು ಅಂತ ಆದ್ರೆ ಹೇಗೆ?
ಹ್ಮ್
ಗಂಡು ಮಕ್ಕಳಿಲ್ಲ, ಇರುವವರು ಮೂರು ಹೆಣ್ಣು ಮಕ್ಕಳು.
ಇಲ್ಲ, ಮೂರು ಜನ ಹೆಣ್ಮಕ್ಳು.
ಯೋಗ್ಯತಾ ಸಂಪನ್ನನಾದಂತ ಯೋಗ್ಯತೆ ಇದ್ದವನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಆದ್ರೆ ಯೋಗ್ಯತೆ ಇದ್ದವನನ್ನು ಅರಸಬೇಕಾ ಬೇಡವಾ?
ಹಾ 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 ಅದಕ್ಕೇನು ಮಾಡಿದ್ರು?
ಅದಕ್ಕೂ ಒಂದು ಕಾರಣ ಉಂಟು.
ಏನು?
ದುರಗಳು ಸಕಲ ರಾಜ ರಾಜ ನೃಪಾಲಿಂಗಿ, ದುರಗಳು ಸಕಲ ರಾಜ ರಾಜ ನೃಪಾಲಿಂಗಿ, ಪರಿಣಯ ಗೈದಿ ಬೇದೆನುತ, ಪರಿಣಯ ಗೈದಿ ಬೇದೆನುತ.
ತಾನೇ ತದಿನ ತಾತೆ ತದಿನ ತಾತೆ ತಾನೇ ತದಿನ ತಾತೆ ತದಿನ ತಾತೆ. ಹಿತ್ತಲ ಗಾಂಧಾರ ದೇಶದೇ, ಹಿತ್ತಲ ಗಾಂಧಾರ ದೇಶದಿ ಧರಣಿಪತಿ ಸುಕೇತುರಾಯ, ಧರಣಿಪತಿ ಸುಕೇತು ರಾಯ. ಅಮಿತ ಸಂಭ್ರಮದಿಂದ ಓಲಗ ಇತ್ತನಂದು, ಅಮಿತ ಸಂಭ್ರಮದಿಂದ ಓಲಗ ಇತ್ತನಂದು. ಅಮಿತ ಸಂಭ್ರಮದಿಂದ ಓಲಗ ಇತ್ತನಂದು.
ಗುರುಭ್ಯೋ ನಮಃ.
ಆ
ಈ ದೇಶವನ್ನ ಆಳುತ್ತಿರುವವರು ಸುಕೇತು ಎಂದರೆ ನಾನೇ ಸರಿ ಎಂದಿನಂತೆ ಜನಗಳ ಯೋಗಕ್ಷೇಮವನ್ನು ವಿಚಾರಿಸಿ ಓಲಗವನ್ನು ಕೊಟ್ಟಂತಹ ಸಂದರ್ಭದಲ್ಲಿ ಚಾರು ಒಂದು ಲೇಖನವನ್ನು ಕೊಟ್ಟು ಹೋಗಿದ್ದರು.
ಹ್ಮ್ ಆ ಆ ಆ ಆ ಹ್ಮ್ ಆ
ಆ ಲೇಖನದಲ್ಲಿ ಏನಿದೆ ಎನ್ನುವುದಾಗಿ ನೋಡಿದರೆ ವಿಕ್ರಮವೇ ಪಣ ಎನ್ನುವುದಾಗಿ ಇರಿಸಿದ್ದಾನಂತೆ.
ಹ್ಮ್ ಆ ಹ್ಮ್ ಆ
ಯಾರು? ಕಾಶಿ ದೇಶದ ರಾಜ ಪ್ರತ ಪ್ರತಾಪಸೇನ.
ಆ ಹ್ಮ್
ಆ ವಿಕ್ರಮ ಪಣದಲ್ಲಿ ಯಾರು ಗೆಲ್ಲುತ್ತಾರೋ ತನ್ನ ಮೂವರು ಹೆಣ್ಣು ಮಕ್ಕಳು ಅಂದರೆ ಅಂಬೆ, ಅಂಬಿಕೆ, ಅಂಬಾಲಿಕೆಯರನ್ನು ಕೊಟ್ಟು ಮದುವೆ ಮಾಡುತ್ತೇನೆ ಎನ್ನುವುದಾಗಿ ಬರೆದಿದ್ದಾನೆ.
ಆ ಆ ಹ್ಮ್ ಹ್ಮ್
ಸ್ವಾಮಿ, ಇನ್ನು ತಡ ಮಾಡುವುದುಂಟು ಹೇಳಿ?
ಆಹಾ ಹ್ಮ್
ಖಂಡಿತವಾಗಿಯೂ ಇಲ್ಲ. ಹಾಗಾಗಿ ದಿಬ್ಬಣ ಸಮೇತವಾಗಿ ಆತ ಕಡೆ ತೆರಳುತ್ತೇನೆ.
ಗುರುಭ್ಯೋ ನಮಃ. ನಾಡಿದು ಕಳಿ
ಪಂಚಮಿಯ ದಿನದ ಅದಕ್ಕೆ ಸರಿಯಾಗಿ ದೇಶಾಧಿಪರಾದಂತ ನೀವೆಲ್ಲರೂ ಆಗಮಿಸ್ತಾ ಇದ್ದೀರಿ.
ಆ
ಈ ಕಾಶಿಪಟ್ಟಣಕ್ಕೆ ನಿಮ್ಮ ಆಗಮನಕ್ಕೆ ಸಂಪೂರ್ಣವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಆ ಹ್ಮ್ ಆ
ಸಂತೋಷವಾಗುತ್ತಾ ಇದೆ. ಬೇಕಾದಂತ ವ್ಯವಸ್ಥೆಯನ್ನಾಗಿದೆ. ಅಲ್ಲಲ್ಲಿ ಅಲ್ಲಲ್ಲಿ ಬಿಡದೆಯಿಂದ ನಿರ್ಮಾಣ ಮಾಡಿದ್ದೇವೆ. ನೀವು ಸುಧಾರಿಸಿಕೊಳ್ಳಬಹುದು.
ಕರೆದು ತಂದಾಸನ ಇತ್ತುವಾಗ ಆಸನವೇತೋ ಉಪಚರಿಸಿ ಕುಶಲವೇ.
ತಮ್ಮ ಆಗಮನ ಸಂತೋಷವನ್ನು ತಂದಿದೆ.
ಹ್ಮ್ ಹಾ
ಬರ್ ಬಂದಿರಿ. ಬರೋರು ಬಂದ ಮೇಲೆ ನಿಮ್ಗೆ ಕೇಳಬೇಕಲ್ಲ, ಆ ಕುಡಿಯುವುದಕ್ಕೆ, ತಿನ್ನುವುದಕ್ಕೆ.
ಏನು ಅಗತ್ಯ ಇಲ್ಲ. ಹ್ಮ್ ಹ್ಮ್
ಆ ಎಲ್ಲರೂ ಕುಶಲವೇ?
ಧರಣಿ ಬದಿಗೆ ನಮಗೆ ಕುಶಲವ, ಧರಣಿ ಬದಿಗೆ ನಮಗೆ ಕುಶಲವೋತ್ಸವ ಸಂಘಟಿಸಿರುವುದೇಕೈ ಸುರಕುಮಾರಕರೆಲ್ಲ ಬಂದಿರ ಕೊನೆಯದೇ.
ಧರಣಿಪತಿ ನಮಗೆ ಕುಶಲವು.
ಹಾ ಹಾ
ನಾವು ಇಲ್ಲಿಗೆ ಬಂದಿದ್ದೇವೆ ಅಂತಾದ್ರೆ ಸರಿ ಇದ್ದೇವೆ,
ಆರೋಗ್ಯವಂತರಾಗಿದ್ದೀರಿ,
ನಮ್ಮಲ್ಲಿದ್ದವರು ಸರಿ ಇದ್ದಾರೆ ಅಂತ ಲೆಕ್ಕ.
ಬಹಳ ಸಂತೋಷ.
ಅದಲ್ಲ, ಇಲ್ಲಿಗೆ ಬಂದಾಗ ನೋಡ್ತಾ ಇದ್ದದ್ದು ಇಡೀ ಕಾಶಿ ಪಟ್ಟಣ ಎನ್ನುವುದು ಯಾಕೆ?
ಹಾ, ಏನು ಶೃಂಗರಿಸಲ್ಪಟ್ಟಿದೆ ಮದುವೆ, ನನ್ನ ಮಕ್ಕಳ ಮದುವೆ.
ಯಾರ ಮದುವೆ? ಹಾಗಿದ್ರೆ ಇವರೆಲ್ಲ ಯಾಕೆ ಬಂದು ಸೇರಿದ್ದಾರೆ?
ಅವರೆಲ್ಲ ತಮ್ಮದಾಗಿರುವಂತಹ ವಿಕ್ರಮವನ್ನು ತೋರಿಸುವುದಕ್ಕಾಗಿ ಬಂದಿದ್ದಾರೆ.
ಕರೆಸಿಕೊಂಡವರು ಯಾರು?
ನಾನೇ.
ಏನು ಯಾಕೆ ರಹಸ್ಯ?
ಹೌದು, ಖಂಡಿತವಾಗಿ.
ಮದುವೆಯಾಗಿ ಪತ್ರ.
ಸಕಲ ನೃಪಾಲ ವರ್ಗದಿ
ವಿಕ್ರಮಿಗಳನ್ನು ನೋಡಿ ವಹಿಸುವುದೊಂದು ಪರಮ ಸೌಂದರ್ಯಾತಿಶಯಕ್ಕೆ ಮೋಹಿಪುದೊಂದು
ಪರಮ ಸೌಂದರ್ಯಾತಿಶಯಕ್ಕೆ
ಮೋಹಿಪುದೊಂದು
ಪ್ರತಾಪಸೇನ.
ಯುದ್ಧಕ್ಕೆ ಸಿದ್ಧನಾಗಿದ್ದೇನೆ. ಯಾರು ಬರ್ತಾರೆ ಬರಲಿ, ಅವರನ್ನ ತೀರಿಯ ಬದ್ಧ.
ಬರೀ ಪೌರುಷವ ಏಕೆ
ಎಲವ ಸಾಲ್ವ, ಇಲ್ಲಿಯವರೆಗಾಗಿ ಆಹ್ವಾನ ಇಲ್ಲದೆ ಬಂದೆ. ಬಂದವನೇ ಏನು ಮಾಡಿದೆ? ನಿಯಮದಲ್ಲಿ ಬದಲಾವಣೆ.
ಹೌದು.
ಏನು ನೀನು ಅಂದುಕೊಂಡಾಗೆ ಎಲ್ಲ ನಡೆಯಬೇಕಾ? ಆ ಇಲ್ಲಿಯವರೆಗೆ ಬಂದ ಆಹ್ವಾನ ಇಲ್ಲದೆ ಬಂದವನು ನೀನು. ನೀನು ಬಂದದ್ದು ಹೇಗಾಯ್ತು ಗೊತ್ತುಂಟಾ?
ಹ್ಮ್
ಮದುವೆ ಮನೆಗೆ ಆಮಂತ್ರಣವಿಲ್ಲದೆ ಊಟಕ್ಕಾಗಿ ಕೆಲವರು ಬರೋರು ಇರ್ತಾರೆ, ಆ ರೀತಿಯಲ್ಲಿ ಬಂದ ಹಾಗಾಯ್ತು.
ಹ್ಮ್ ಹ್ಮ್ ಹ್ಮ್
ನಿನಗೆ ಮರ್ಯಾದೆ ಕಾಣುವುದಿಲ್ವಾ?
ನೀನು ನಿನ್ನ ಮಂಡೆ ಸಮ ಉಂಟ ನಿನಗೆ?
ಯಾಕೆ
ಆ ಮಂತ್ರ ಕಳುಹಿ ಕೊಟ್ಟಿದ್ದಾರೆ ಮಹಾರಾಜರು ಹೇಳಿದ್ದಾರೆ.
ಆಮಂತ್ರಣ ಬಂದು ಮುಟ್ಟಿದ್ಯಾ?
ಮುಟ್ಟಿದೆಯಾ ಮುಟ್ಟಿಲ್ಲ ಪ್ರಶ್ನೆ ಬೇರೆ, ಕೆಲವು ಸಲ ಮುಟ್ಟುವುದಿಲ್ಲ.
ಅದೇ ಅದೇ ಈ ನೀ ನೀನು ಬಂದದ್ದು ಹೇಗಾಯ್ತಂದ್ರೆ, ಹಾ,
ಆ ಈಗ ಬರದ ನೀ ಹ್ಞೂ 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 ಅಂತ ಹೇಳು ಹೇಳು.
ಹೇಳು.
ನೀ ನೀವು ಬಂದದ್ದು ಹೇಗಾಯ್ತಂದ್ರೆ ಆಮಂತ್ರಣ ಬರ್ದೇ ಬಂದ ಹಾಗಾಗ್ಲಿಲ್ವಾ?
ಆಯ್ತು ಹೇಳು. ಹಾಗಲ್ವೋ, ನಾ ಬಂದದ್ದು ಹೌದು.
ಹಾ ಹಾ
ಇಲ್ಲಿ ಬಂದ ಮೇಲೆ ಕೇಳಿದೆ, ಅವ ಹೇಳಿದ ಇಲ್ಲ ಕಳುಹಿ ಕೊಟ್ಟಿದ್ದೇನೆ ಅಂತ ಹೇಳಿದ.
ಹಾ ಹಾ, ಅಲ್ಲ, ಕಳುಹಿ ಕೊಟ್ಟಿದ್ದಾನೆ ಅಂತ ಹೇಳಿದ್ದಾನೆ ವಿನ ಬಂದಿದ್ಯೋ ಇಲ್ಲ ಅಂತ ನಿನ್ಗೆ ಗೊತ್ತುಂಟಾ?
ಮುಗೀತಲ್ಲ ಅಲ್ಲಿಗೆ. ಹಾ, ಅಯ್ಯೋ ನೀ ಯಾಕೆ ಬಂದಂತ ಅವನೇ ಪ್ರಶ್ನೆ ಮಾಡಲಿಲ್ಲ, ನೀ ಯಾವ ಶುಂಠಿ ಸುಬ್ರಾಯ ನನಗೆ ಕೇಳಲಿಕ್ಕೆ?
ಅಲ್ಲ,
ಅಲ್ಲ ರೀ, ಈಗ ನೀವಿಬ್ರು ಎಂತ ಜನ ಯಾರು ಗೊತ್ತಾಗುಲ್ಲ ನನಗೆ.
ಆ
ನಂಗೊಂದು ವಿಳಾಸ ಬೇಕು. ಯಾಕ್ ಯಾಕಂದ್ರೆ ಆಮೇಲೆ ಯಾರಾದ್ರೂ ಕೇಳಿದ್ರೆ ಯಾರ ಯಾರು ಯಾರು ಬಡ್ದಾಕಿದ್ದೆ ಅಂತ ಕೇಳಿದ್ರೆ ವಿಳಾಸ ಬೇಕಲ್ಲ.
ನಾನು ಹಾ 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 ಕಳಿಂಗ ದೇಶದ ಅಧಿಕಾರಿ ದೃಢಸೇನ.
ನಿಮ್ ವಿಳಾಸ ನೆನಪುಂಟ ತಮ್ಮ ನೀನು? ವಂಗದೇಶದ ರಾಜ ಸುಕೇತು.
ಹಾ,
ಯಾಕೆ ಬಡಿಸೋ ಮೊದಲೇ ಬಾಳೆಲೆ ಹರ್ಕೊಳ್ತೀರ ನೀವೆಲ್ಲ? ಸುಮ್ಮನೆ ಯಾಕೆ ಮೊದಲೇ ಆಯಾಸ ಮಾಡ್ಕೊಂಡು ಸಾಯ್ತೀರಿ? ನನ್ನ ಹತ್ರ ಹೋರಾಟ ಮಾಡ್ಬೇಕಿದ್ರಿ ಹೀಗ.
ಆಯಾಸ ಆಗುವಂತದ್ದಲ್ಲ.
ಆಯಾಸ ಅಲ್ಲ, ನೀವು ಅನ್ನಕ್ಕಿಂತ ಉಪ್ಪಿನಕಾಯಿ ಹೆಚ್ಚು ತಿಂತೀರ ಅಂತ ಕಾಣ್ತದೆ. ಪಾಪಿಗಳ.
ಉಪ್ಪಿನಕಾಯಿ ಅನ್ನ ತೋರಿಸ್ತೇವೆ.
ಪರಮ ಕೋಪಾಟೋಪದಿಂದಲೇ ಪರಮ ಕೋಪಾಟೋಪದಿಂದಲೇ ಧರ್ಮ ಕೈಯುತ್ತಿಲ್ಲ ಕಾಕ್ಷಣ ಧರಣಿ ಮಂಡಲ ಕೆಳೆಯ ಕುಸುರ ಎಂಬ ಬೆರಳಂತೆ ಕುರುಕುಲಾಮಯ ದೀಪಗಂಗಾಧರ ಧರಣಿ ನೆನೆತರನ ಕಂಡ ತನಯನು ತತ್ತೀಶರ ಸಭೆಯ ನಾಡುತ್ತ ತತ್ತೀಶರ ಸಭೆಯ ಚಿತ್ತ ಜಗತಿಯರು ಸಿಕ್ಕರಿ ಬರತನ ಪುತ್ರಿಯದನ್ನು ಕಂಡ.
ಜನರಿಂದ ವಿಷಯ ತಿಳಿದು ರಾಜಮಾತೆ ಸತ್ಯವತಿ ದೇವಿಯವರಿಗೆ ವಂದಿಸಿ ಬಂದು ನಿಂತದ್ದೇ ಪವಿತ್ರವಾದಂತಹ ಕಾಶಿಯ ಕಲ್ಯಾಣ ಮಂಟಪ.
ಹಾ ಹ್ಮ್ ಹಾ ಹ್ಮ್
ಇರುವ ಹೆಣ್ಣು ಮಕ್ಕಳು ಮೂವರು, ಸೇರಿರುವ ಅರಸು ಮಕ್ಕಳು ನೂರಾರು.
ಹಾ ಹ್ಮ್
ಮತ್ತರೆಯುತ್ತೇನೆ ಧರಣಿ
ಧರಣಿ ಪತನಗೆಯ ಆಲಿಸಿಯನ್ನನು ದುರದಲ್ಲಿ ಜಯಿಸುವರು, ದುರದಲ್ಲಿ ಜಯಿಸುವರು. ಪರಿಗಿಸಿ ಲೋಕತ್ರಯದಲ್ಲಿ ಕಾಣೆನು ಸುರನರ ಕರುಣರಲಿ.
ಮಾಲೆ ಹಿಡಿದು ಮಧುವಣಿಗರಾಗಿ ಕಾಶಿ ರಾಜಕುಮಾರಿಯರೇ, ಶಂತನುವಿನ ಪುತ್ರ ಶಾಂತನುವನಾಡುವ ಮಾತನ್ನ ಕೇಳಿ ಕಾಳಗದ ಕಣದಲ್ಲಿ ಕೆಣಕಿ ನಿಂತರೆ ಈ ಭೀಷ್ಮನನ್ನು ಜಯಿಸುವ ಎಂಟನೆಯ ಭಂಡ ಚರಾಚರ ಪ್ರಪಂಚದಲ್ಲಿಲ್ಲ. ನಾನಾಡುವ ಮಾತಿನಲ್ಲಿ ನಿಮಗೆ ಭರವಸೆ ಇದ್ದರೆ
ಏರಿರಿ ಎನ್ನಯ ರಥ, ಏರಿರಿ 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 ಎನ್ನಯ ರಥವನ್ನು ತೊರೆಯಲಿ ಧಾರಿಣಿ ಪಾಲಕರ, ತೊರೆಯಲಿ ಧಾರಿಣಿ ಪಾಲಕರ. ಶುರಕುವರಿಂಬಿಸಿರುಳು ಕಣದಲ್ಲಿ ತೋರುವೆ ನಿತಲಾಘ.
ಗಂಗಾಪುತ್ರ ಗಂಗೆಯನ್ನಾಡುವ ಮಾತಿನಲ್ಲಿ ನಿಮಗೆ ಭರವಸೆ ಇದ್ದರೆ ನನ್ನ ರಥವನ್ನ
ಸುರತರಂಗಿಣಿಯ ಸುಕುಮಾರನಂತಕನಂತೆ ಪರಮರೌದ್ರದಳಿರಲು ಕಂಡು ಕಾಶೀಶ ಧರಣಿಯಲ್ಲಿ ಪಡಮಟ್ಟು ನಡು ನಡುಗಿ ನಡು ನಡುಗಿ ಭಯದೊಳಗೆ ಕರುಣನಿಧಿ ಭಿನ್ನ ಪವನವ ಧರಿಸಬೇಕು. ನಡು ನಡುಗಿ
ಆಚಾರ್ಯರೇ, ವಂದಿಸಿಕೊಂಡಿದ್ದೇವೆ, ವಂದಿಸಿ.
ಪ್ರತಾಪಸೇನನ ಯಾಕೆ ಶೃಂಗರಿಸಲ್ಪಟ್ಟಿದೆ ಕಾಶಿ ದೇಶ?
ಹಾ, ಸ್ವಯಂವರ
ಇರುವ ಹೆಣ್ಣು ಮಕ್ಕಳೆಷ್ಟು, ಸೇರಿರುವ ಅರಸು ಮಕ್ಕಳೆಷ್ಟು ಎನ್ನವರಿಗೆಲ್ಲ ಹರಿದು ಹಂಚಿಕೊಡ್ತೀಯ?
ಮೂವರು, ನೂರಾರು ಜನ. ಇಲ್ಲ, ವಿಕ್ರಮವೇ ಪಣ.
ಮತ್ತೆ ಅದು ಸತ್ಯವೇ ಆದರೆ ವಿಕ್ರಮಕ್ಕೆಂದೇ ವಿಖ್ಯಾತವಾದಂತಹ ಹಸ್ತಿನಾವತಿ ಭೂಕಂಪ ಆಗಿ ಮುಳುಗೋಯ್ತು ಅಂತ ಸುದ್ದಿ ಬಂತ?
ಹಾ, ಇಲ್ಲ, ಹಾಗೇನಿಲ್ಲ.
ಅಥವಾ ಯಾವುದೋ ದೊಡ್ಡ ಕಾಯಿಲೆಗೆ ಎಲ್ಲ ಸತ್ತು ಹೋದ್ರ ಗೊತ್ತ
ಅಬದ್ಧ ಬೇಡ, ಹಾಗೇನೂ ಇಲ್ಲ. ನಾವು ಆ ರೀತಿ ಗ್ರಹಿಸ್ಲೇ ಇಲ್ಲ. ಆ, ಕಳಿಸಿದ್ದೇವಲ್ಲ.
ಬಿಡ,
ನೀವು ಸಾಯಿಲೇವ ನನಗೂ ಕಳಿಸಿದ್ದೇನೆ ಅಂತ ಹೇಳ್ದ.
ನೀ ಕರೆ ಕೊಟ್ಟು ನಾವು ದೊಡ್ಡದಾಗುವುದು ಅಲ್ಲ, ನೀ ಕರೆಯದೇ ಇದ್ದ ಕ್ಷಣ ನಾವು ಸಣ್ಣದಾಗುವುದು ಇಲ್ಲ.
ಅದು
ಮುಂದೆ ನಡೆಯುವ ಯಾವತ್ತೂ ವ್ಯವಹಾರ ನನ್ನಿಷ್ಟದಂತೆ ಆಗಬೇಕು.
ಶಶಿಕುಲಾಧಿಪರುಗಳ ಶೌರ್ಯ ರಕ್ಷಣಗಳೆಸೆವ ಶೌರ್ಯ ರಕ್ಷಣಗಳೆಸೆವ ಬಲರೂಪನಾದರಿ ಗಜಕ್ಕೆ ಪಂಚಾಸ್ಯ
ಭೀಷ್ಮ
ವಸುದೆಯು ತಗಲಿನ ಪೂಜಿತಗೊಂಡಿರ್ಪು ಚಟ್ಟ ಸುರ ಬಂದೀಗನು.
ವಸುಮತೀಶನ ಸಭೆಯ ಮಧ್ಯದ ಕುಳ್ಳಿರ್ಪ
ಶಶಿಮುಖಿಯರು ಎಂತ ಪುರ ಕೊಯ್ಲೆ ಎಂತ ಪುರ ಕೊಯ್ಲೆ ನೀ ಕ್ಷಣದಿ ಅಥವಾ ವಿಕ್ರಮಿಗಳನ್ನು ಜಯಿಸಬಹುದೆಂಬ ಹರಿಣಾಮವಂಗೈದ.
ಸರ್ವ ಮಕ್ಕಳೆಲ್ಲ ಕೇಳಿರೋ ಕೇಳಿ, ಶಶಿಕುಲ ಎನ್ನುವುದು ಒಂದು ಶೌರ್ಯ ವೃಕ್ಷವೆಂದು ಭಾವಿಸಿದ್ರೆ ಆ ವೃಕ್ಷದಲ್ಲಿ ಕಾಣುವವರ ಕಣ್ಣುಮನಗಳನ್ನು ಸೆಳೆಯುವ ಫಲದೋಪಾದಿಯಲ್ಲಿ ಇದ್ದವ ಅರಿಗಜಕ್ಕೆ ಪಂಚಾಸ್ಯನಾದ ಈ ಭೀಷ್ಮ.
ನಿಮ್ಮ ಜನ್ಮಕ್ಕ ಧಿಕ್ಕಾರ ಇರಲಿ. ನೀವು ಅರಸು ಮಕ್ಕಳ ಅಥವಾ ಅರಸುವ ಮಕ್ಕಳ? ಕರ್ಮ ತೀರ್ಲಿಕ್ಕೆ ಯಾರೋ ಹೇಳ್ಕೊಟ್ರು, ಹೋಗೋ ಸಾಲ ಭೂಪತಿಗೆ ಸಾಗು ಅಂತ. ಬಂದ, ನೀ ಯಾಕೆ ಬಂದೆ, ನೀನು ಲೇಖನ ಕೊಟ್ಟದ್ದು ಯಾರು ಅಂತ ಕೇಳ್ದ. ಈಗ ಕೇಳಯ್ಯ ಕಾಶಿಪುರೇಶನ ನುಡಿಯ, ಮೂಲೋಕದಲ್ಲೂ ಭೀಷ್ಮಗಡೆ ಇಲ್ಲವಯ್ಯ, ಹರುಷದ ನಿನ್ನಾತ್ಮ ಭವಯರ ನಿಮಗೆ ಪರಿಣಯ ಗೈದರೆ ಬಹುತೋಷ ನಮಗೆ. ನೀವು ಯಾವ್ದಾದ್ರೂ ಮದುವೆ ಮನೆಗೆ ಶೋಭಾನ ಹಾಡು ಹೇಳಲಿಕ್ಕೆ ಹೋಗ್ರ, ಆಗ ಅದು ಅನುಕೂಲ ಆಗ್ತದೆ. ಏಯ್, ನಿಮ್ಮ ತಲೆ ಮೇಲೆ ಇದ್ದದ್ದು ಅದು ರತ್ನ ಕಿರೀಟವ ಅಥವಾ ಯಾವ್ದಾದ್ರು ಬಾಡಿಗೆ ತಂದುಕೊಂಡು ಪಡ್ಕೊಂಡು ಬಂದದ? ಹಾವಿನ ಹಲ್ಲನ್ನಾದ್ರೂ ಕೀಳುವುದಕ್ಕೆ ಹೋಗಿ ಹಾವು ಕಚ್ಚಿಕೊಂಡು ಸತ್ರು ಬೇಸರ ಇಲ್ಲ. ಅಥವಾ ಹರಿತವಾದಂತಹ ಖಡ್ಗದಿಂದ ತನ್ನ ನಾಲಿಗೆಯನ್ನು ಕತ್ತರಿಸಿಕೊಳ್ಳಬಹುದಾಗುತ್ತದೆ. ದೇಹಿ ದೇಹಿ ಅಂತ ಬೇಡುವುದರ ಬದಲಾಗಿ ಭೀಷ್ಮನಿಗೆ ಮದುವೆ ಮಾಡಿ ಕೊಟ್ಟು ನಮ್ಮ ಹರುಷದಿ ಸಂತೋಷ ಪಡುತ್ತೇವೆ ಅಂತ ಹೇಳ್ತೀರಿ ನೀವು. ಏ ಒಳ್ಳೇದು, ಹೀಗೆಲ್ಲ ಹೊಗಳ್ತೀರಿ ಅಂತಾದ್ರೆ ಬಹುಶಃ ಊರಲ್ಲಿ ಏನು ಕೆಲಸ ಇಲ್ಲ ಅಂತ ಕಾಣ್ತದೆ. ಒಂದು ಕೆಲಸ ಮಾಡಿ, ಭೀಷ್ಮ ಹೆಣ್ಮಕ್ಳನ್ನು ಕರ್ಕೊಂಡು ಹೋಗುವಾಗ ನೀವು ಅವ್ರ ಜೊತೆಯಲ್ಲೇ ಹೋಗಿ. ಹೋದ ಬಳಿಕ ಅವರು ಸೀರೆ ಕುಪ್ಪಸ ತೊಳೆದಕ್ಕೆ ಬಹುಶಃ ಹಸ್ತಿನಾವತಿಯಲ್ಲಿ ಜನರಿಗೆ ಬರಗಾಲ ಇರಬೇಕು, ಅದೊಂದು ಒಳ್ಳೆ ಕೆಲಸ ಸಿಗ್ತದೆ, ಹೆಚ್ಚಿನ ಸಂಬಳ ಸಿಗಬಹುದು. ನೀವು ಹಾಗೆ ಹೇಳ್ಬೋದು, ನಾನು ಬಿಡ್ತೇನೆ.
ಭೀಷ್ಮನಲ್ಲಿ ಮಾರಿವುದೇ ಸುರಪರಾಕ್ರಮವೆಲ್ಲ ಭೀಷ್ಮನಲ್ಲಿ ಮಾರಿವುದೇ ಸುರನರರೆಲ್ಲ ಬರಿಗಿರಲಿ ಸಂಗರಲಿ ಶಿರವನಲ್ಲಿ ಕಾಶಿ.
ಸುರಪರಾಕ್ರಮವಲ್ಲ ಭೀಷ್ಮನಲ್ಲಿ ಪಾರಿ ಹುದೆ, ಸುರ ನರೋರುಗಳೆಲ್ಲ ಪರಿಕಿಸಲಿ ಭೀಷ್ಮನನ್ನು ಸೋಲಿಸಿ ಹೆಣ್ಮಕ್ಕಳನ್ನು ನಾನು ಕರೆದುಕೊಂಡು ಹೋಗ್ತೇನೆ.
ಮೂರ್ ಕಾಸಿನವನೇ, ಏನಂದೆ ನೀನು? ಧುರ ಪರಾಕ್ರಮವೀಗ ಭೀಷ್ಮನಲ್ಲಿ ಮಾರಿಹುದೇ? ಭೀಷ್ಮನಲ್ಲಲ್ಲದೆ ಇನ್ಯಾರಿಗೆ ಮಾರಿಹುದು? ಸುರನರೋರುಗಳೆಲ್ಲ ಪರಿಕಿಸಬೇಕಾ ನಿನ್ನ ಹಣೆ ಬರಹ ಪುನಃ?
ಓಹೋ ಹೋ ಹೋ ಹೋ, ಸಾಲ್ವ ಭೂಪತಿಗಳು ಏನು ಸೋಬಾನ ಹಾಡ್ಲಿಕ್ಕೆ ಹೋಗ್ಬೇಕು. ನಾವು ಸೋಬಾನ ಹಾಡ್ಲಿಕ್ಕೆ ಹೋಗ್ತೇವೆ, ತಾಳ ಬರ್ಸ್ಲಿಕ್ಕೆ ನೀನು ಬಾ.
ಶಿರವ ತಗ್ಗಿಸಿಕೊಂಡು ಕಳನಂತರಂಗದಿ ಶಿರವ ತಗ್ಗಿಸಿಕೊಂಡು ಕಳನಂತರಂಗದಿ ಪರಮ ತಾಳುತ್ತಾಗ ತಿರುಗಿ ತನ್ನಯ ಪುರಕೈದನಿತ್ತನು, ತಿರುಗಿ ತನ್ನಯ ಪುರ ಕೈದನಿತ್ತನು ಸರ್ವ ಧರಣಿ ಬಾಲರು ಕೊಂಡಾಡಿದರು. ಕನ್ಯೆಯರ ಕೈ ಪಿಡಿದು ಎನ್ನ ಕುಲಕೋಟಿಯನು ಧನ್ಯನಾಗುವ ತೆರನ ಮಾಡುವುದು ಮನದಿ.